ಇವತ್ತು ನಾವೆಲ್ಲ ಪ್ರತಿಯೊಬ್ಬ ನಾಗರಿಕರ ಒಂದು ಕರ್ತವ್ಯ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಯೋಧರಿಗೆ ಅವ್ರಿಗೆ ಶಕ್ತಿಯನ್ನ ಕೊಡಬೇಕು, ಅವ್ರ ಜೊತೆ ನಾವು ಇದ್ದೀವಿ ಅಂತ ಹೇಳೋ ಪರಿಸ್ಥಿತಿ ಇವತ್ತು ನಮ್ಮಲ್ಲಿದೆ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ಪ್ರತಿಯೊಬ್ಬ ನಾಗರಿಕರು, ಇವತ್ತೇನು 140 ಕೋಟಿಯಷ್ಟು ನಾವು ಜನಸಂಖ್ಯೆ ಭಾರತ ರಾಷ್ಟ್ರದಲ್ಲಿದ್ದೀವಿ. ಪ್ರತಿಯೊಬ್ಬರು ಇವತ್ತು ದೇಶವನ್ನ ಕಾಯ್ತಾ ಇರುವಂತ ಯೋಧರಿಗೆ ನಾವು ಇವತ್ತು ಅವರ ಜೊತೆಯಾಗಿ ನಿಂತ್ಕೊಂಡು, ಯಾರೇ ಒಂದು ಸಂದರ್ಭ ಬಂದಂತ ಸಂದರ್ಭದಲ್ಲಿ ನಾವು ನಿಮ್ ಜೊತೆ ಇರ್ತೀವಿ, ನಾವೆಲ್ಲೂ ಹೋಗೋದಿಲ್ಲ, ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿಯನ್ನ ನಾವು ಕೊಡ್ತೀವಿ, ಯಾರೇ ಸಂದರ್ಭದಲ್ಲಾದ್ರೂ ನಮ್ಮನ್ನ ನೀವೆಲ್ಲ ನಾವೆಲ್ಲ ತೊಡಗಿಸ್ಕೊಳ್ಳೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ ಅಂತ ಇವತ್ತು ನಾವು ಯೋಧರ ಜೊತೆ ಇರುವಂತದ್ದು. ಕೇಂದ್ರ ಸರ್ಕಾರ ಮತ್ತೆ ಯಾರೆಲ್ಲ ವಿರೋಧ ಪಕ್ಷದ ಪ್ರತಿಪಕ್ಷದ ನಾಯಕರುಗಳು ಇವತ್ತು ಈ ಒಂದು ಯುದ್ಧಕ್ಕೆ, ಪಾಕಿಸ್ತಾನ ಮೇಲೆ ಒಂದು ಯುದ್ಧಕ್ಕೆ ಭಾರತ ಸರ್ಕಾರ ಏನು ಒಂದು ಘೋಷಣೆಯನ್ನ ಮಾಡಿದೆ, ಅದಕ್ಕೆ ಎಲ್ಲ ಪಕ್ಷದವರು ಇವತ್ತು ಬೆಂಬಲವನ್ನ ಕೊಡ್ತಾ ಇರುವಂತದ್ದು. ಸಂದರ್ಭ ಹೇಗಿದೆ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಜಾತಿಯನ್ನ ಗುರುತಾಗಿ ಹಿಡ್ಕೊಂಡು ಇವತ್ತು ಬಹಳಷ್ಟು ಆಪಾದನೆಗಳನ್ನು ಪ್ರಾರಂಭ ಆಗಿತ್ತು. ಯಾವುದೋ ಒಂದು ಜಾತಿಯನ್ನ ಗುರಿಯಾಗಿಟ್ಟಿಸ್ಕೊಂಡು ಬಹಳಷ್ಟು ಜನ ಮಾತಾಡಿದ್ರು. ಅದ್ರ ಬಗ್ಗೆ ನಾನೇನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ, ಇವತ್ತು ಏನು ನಮ್ಮ ರಾಷ್ಟ್ರದ ಪಿತಾಮಹ ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಂತವ್ರು ಯಾರೋ ಒಂದು ಜನಾಂಗ ಇದ್ರು, ಅದು ನಾವು ಆ ಜನಾಂಗಕ್ಕೆ ಏನು ನಾವು ದೋಷಣೆಯನ್ನ ಮಾಡಲಿಲ್ಲ. ಸತ್ತಂತ ವ್ಯಕ್ತಿಗೆ ನಾವು ಯಾರು ಸಾಯಿಸಿದ್ರು ಅಂತವ್ರನ್ನ ನಾವು ದೋಷಣೆ ಮಾಡಿದ್ವು. ಇಂದಿರಾ ಗಾಂಧಿ ಅವ್ರನ್ನ ಕೊಂದಂತ ಸಂದರ್ಭದಲ್ಲೂ, ಯಾವ್ದೋ ಒಂದು ಜನಾಂಗ ಅವ್ರನ್ನ ಹತ್ಯೆ ಮಾಡುವಂತ ಸಂದರ್ಭದಲ್ಲೂ ನಾವು ಇಡೀ ರಾಷ್ಟ್ರದಲ್ಲಿ ಆ ಜನಾಂಗವನ್ನ ನಾವು ದೋಷಣೆಯನ್ನ ಮಾಡಲಿಲ್ಲ. ಅದೇ ರೀತಿ ಈಗ ಏನು ಕಮ್ಯುನಲ್, ಈಗ ಟೆರರಿಸಂ ಅಂತ ಹೇಳಿದ್ರೆ terrorism is an criminal act, ಅದು ಕಮ್ಯುನಲ್ ಆಕ್ಟ್ ಅಲ್ಲ. ಅದು ಏನ್ ಮಾಡ್ತಾ ಇದ್ದಾರೆ ಮುಂಚೆ ಗೊತ್ತಿರೋ ಹಾಗೆ ಅದು ಒಂದು ಕ್ರಿಮಿನಲ್ ಆಕ್ಟ್. ಒಂದು ಕಮ್ಯುನಲ್ ಅಂತ ಹೇಳಿದ್ರೆ ಯಾವ್ದೋ ಒಂದು ಜಾತಿಯನ್ನ ಗುರ್ತು ಹಿಡ್ಕೊಂಡು ಇವತ್ತು ನಾವು ಅವ್ರನ್ನ ಗುರಿಯಾಗಿ ಮಾಡುವಂಥದ್ದು ಸರಿಯಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಗೆಲ್ಲ ದೇಶ ಮುಖ್ಯ ಪ್ರಥಮವಾಗಿ.
ಈ ಒಂದು ಕಾರ್ಯಕ್ರಮ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವರ ಹಿತೈಷಿಗಳು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ 13ನೇ ತಾರೀಕು ನಾನು ಮೊದಲು ಹೇಳಿದ ಹಾಗೆ ಕನಿಷ್ಠ ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಬೃಹತ್ತಾದಂತ ಕಾರ್ಯಕ್ರಮವನ್ನ ಹಿಂದೆ ಆಗಿರ್ಲಿಲ್ಲ ಅನ್ನುವಂಥ ಮಾಹಿತಿ ಇರುವಂತದ್ದು. ಕನಿಷ್ಠ ಈ ಕಾರ್ಯಕ್ರಮಕ್ಕೆ 1ರಿಂದ 1.5 ಲಕ್ಷ ಜನಕ್ಕಿಂತ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಡೀ ರಾಜ್ಯದಿಂದ ಸಹಕಾರಿಗಳು ಬಹಳಷ್ಟು ಜನ ಬರ್ತಾ ಇದ್ರು. ನಮ್ಮ ಜಿಲ್ಲೆಯಿಂದಲೇ ಕನಿಷ್ಠ 1 ಲಕ್ಷಕ್ಕಿಂತ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ರು. ಒಂದು ಹಬ್ಬದ ವಾತಾವರಣ ನಮ್ಮ ಜಿಲ್ಲೆಯಲ್ಲಿ ಮತ್ತೆ ನಮ್ಮ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ. ಸೊ ನೀವು ಎಲ್ಲರೂ ಆ ಬಹಳ ಕಡೆಯಿಂದ ಹಾಗೆ ನೋಡ್ತಾ ಇದ್ದೀವಿ ಯಾವ ರೀತಿ ಇವತ್ತು ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಆ ಪೆಂಡಾಲ್ ಆಗ್ತಾ ಇರುವಂತದ್ದು ಇರ್ಬೋದು, ಮತ್ತೆ ಬೇರೆ ಬೇರೆ ಕಡೆ ಪ್ರಚಾರ ಯಾವ ರೀತಿ ಆಗ್ತಾ ಇದೆ ಅದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಆದ್ರೆ ಇವತ್ತು ಸಂದರ್ಭ ಆ ತರ ಇಲ್ಲ. ಏನು ಗಡಿಯಲ್ಲಿ ಆಗ್ತಾ ಇದೆ, ಆ ಯೋಧರಿಗೆ ನಾವು ಶಕ್ತಿಯೆಲ್ಲ ತುಂಬಬೇಕು ಅಂತೇಳಿ ಈ ಒಂದು 13ನೇ ತಾರೀಕು ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಉದ್ಘಾಟನೆಯನ್ನ ಮಾಡ್ತಾ ಇದ್ರು. ಜೊತೆಯಾಗಿ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು, ಮತ್ತೆ ಈ ಭಾಗದ ಕೇಂದ್ರ ಸಚಿವರಾದಂತಹ ಸೋಮಣ್ಣವರ ಉಪಸ್ಥಿತಿಯಲ್ಲಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ, ಮತ್ತೆ ಬಹಳ ಜನ ಹಿರಿಯ ಸರ್ಕಾರದ ಸಚಿವರುಗಳು, ಮತ್ತೆ ನಮ್ಮ ಜಿಲ್ಲೆಯ ಎಲ್ಲ ಪಕ್ಷದ ಶಾಸಕರುಗಳು ಇರ್ಬೋದು, ಹಿರಿಯ ಶಾಸಕರುಗಳು ಇರ್ಬೋದು, ಮತ್ತೆ ಬೇರೆ ಬೇರೆ ಪಕ್ಷದ ಎಲ್ಲ ಶಾಸಕರು, ನಾನು ನಮ್ಮ ಪಕ್ಷ ಅಂತ ಹೇಳುವಂತ, ಯಾಕಂದ್ರೆ ಇದೊಂದು ಕಾರ್ಯಕ್ರಮ ಪಕ್ಷಾತೀತವಾಗಿ ಆಗ್ತಾ ಇರುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಬಹಳ ಜನ ಹಿತೈಷಿಗಳು, ಸ್ನೇಹಿತರುಗಳು ಕಳೆದ 2 ತಿಂಗಳಿಂದ ಇಡೀ ಜಿಲ್ಲೆಯಲ್ಲಿ ಮತ್ತೆ ಇಡೀ ರಾಜ್ಯದಲ್ಲೆಲ್ಲ ಓಡಾಡ್ಕೊಂಡು ಸಂಘಟನೆ ಆಗ್ಬೇಕು ಅಂತೇಳಿ, ಮತ್ತೆ ವಿಶೇಷವಾಗಿ ಈ ಒಂದು ಗ್ರಂಥ ಬಿಡುಗಡೆ ಸನ್ಮಾನ್ಯ ನಾಗಣ್ಣವರ ಅಧ್ಯಕ್ಷತೆಯಲ್ಲಿ ಆ ಸಂಚಾಲಕರು ಯಾರೆಲ್ಲ ಗ್ರಂಥ ಸಮಿತಿಯಲ್ಲಿದ್ದಾರೆ, ಕಳೆದ 2 ವರ್ಷದಿಂದ ಅವರು ಬಹಳಷ್ಟು ಶ್ರಮವಹಿಸಿ ಯಾರೆಲ್ಲ ರಾಜಣ್ಣವ್ರ ಬಗ್ಗೆ ಸ್ನೇಹಿತರುಗಳಿದ್ದಾರೆ, ಹಿರಿಯ ಸಹಕಾರಿಗಳಿದ್ದಾರೆ, ಸಾಹಿತಿಗಳಿದ್ದಾರೆ, ಲೇಖಕರಿದ್ದಾರೆ, ಅವರೆಲ್ಲ ಒಂದು ಸನ್ಮಾನ್ಯ ರಾಜಣ್ಣವರ ಅನಿಸಿಕೆ ಬಗ್ಗೆ ಅವ್ರ ಬಗ್ಗೆ ತಿಳಿದಿರೋದನ್ನ ಬಹಳ ಜನ ಈ ಗ್ರಂಥದಲ್ಲಿ ಅವರ ಅನಿಸಿಕೆಗಳನ್ನ ಹೇಳಿದ್ರು. ಆದ್ರೆ ಇದ್ರಲ್ಲಿ ಏನ್ ಬೇಜಾರೇನಿಲ್ಲ, ಯಾಕಂದ್ರೆ ನಮ್ಗೆ ದೇಶ ಪ್ರಥಮ.
ದೇಶ ಆದ್ಮೇಲೆ ನೆಕ್ಸ್ಟ್ ಇವೆಲ್ಲ ಕಾರ್ಯಕ್ರಮಗಳು ಬರುವಂಥದ್ದು. ಸೊ ಆ ಒಂದು ದೃಷ್ಟಿ ಇಟ್ಕೊಂಡು ಬರುವಂತ 13ನೇ ತಾರೀಕು ಏನು ಈ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮವನ್ನ ನಾನು ನಿನ್ನೆ ಮುಖ್ಯಮಂತ್ರಿಗಳ ಹತ್ರ ಭೇಟಿ ಮಾಡಿ ಏನೆಲ್ಲ ಇವತ್ತು ಆಗ್ತಾ ಇದೆ ಆ ಸಂದರ್ಭವನ್ನ ನಾನು ಅವ್ರಿಗೆ ಬ್ರೀಫಿಂಗ್ ಮಾಡಿದ್ದೀನಿ. ನಿನ್ನೆ ಬೆಳಿಗ್ಗೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿಕೊಂಡು, ಇಲ್ಲ ಸರ್ ಈ ಥರ ಎಲ್ಲ ಆಗ್ತಾ ಇದೆ, ಈ ಒಂದು ದೃಷ್ಟಿಯಲ್ಲಿ ಈ ಥರದಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ರೆ ಆ ಒಂದು ಸಂದೇಶ ಒಳ್ಳೆ ಥರದಲ್ಲಿ ಹೋಗೋದಿಲ್ಲ. ಆ ಸಂದೇಶ ಯಾಕೆ ಒಳ್ಳೆ ಥರದಲ್ಲಿ ಹೋಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರೋದು ಏನು, ಆ ಸಂದರ್ಭನೂ ಸರಿ ಇಲ್ಲ. ಆ ಒಂದು ದೃಷ್ಟಿ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನ ಮುಂದೂಡ್ತಾ ಇದ್ದೀವಿ ಸರ್. ಮುಂದಿನ ದಿನಕ್ಕೆ ಯಾವ್ದು ಮಾಡಬೇಕು ಅನ್ನೋ ಒಂದು ಮಾಹಿತಿಯನ್ನ ನಾನು ಮತ್ತೆ ನಮ್ಮ ಸಮಿತಿ ಎಲ್ಲ ಸದಸ್ಯರುಗಳನ್ನ, ಅಧ್ಯಕ್ಷರನ್ನ ಎಲ್ಲರೂ ಕೂಡಿಸ್ಕೊಂಡು ಚರ್ಚೆ ಮಾಡಿ ಆ ಮುಂದಿನ ದಿನಾಂಕ ಏನು ಈ ಒಂದು ಆಗ್ತಾ ಇದೆ, ಈ ಒಂದು ಸಂದರ್ಭ ಎಲ್ಲ ಕರೆಕ್ಟಾಗಿ ಆದ ನಂತರ ಏನು ಈ ವಾರ್ಗಿರೆಲ್ಲ ಯುದ್ಧ ನಡೀತಾ ಇದೆ, ಅದು ಮತ್ತೆ ನಿಂತ ನಂತರ ನಾವು ಮತ್ತೆ ಈ ಕಾರ್ಯಕ್ರಮ ದಿನಾಂಕವನ್ನ ಘೋಷಣೆ ಮಾಡ್ತೀವಿ ಸರ್. ಅದರಿಂದ ಈ ಕಾರ್ಯಕ್ರಮಕ್ಕೆ ಮುಂದೂಡ್ತಾ ಇದ್ದೀವಿ ಅಂತ ನಾನು ನನ್ನ ಮುಖ್ಯಮಂತ್ರಿಗಳು ಮಾತನ್ನು ಹೇಳಿದ್ದೀನಿ. ಅವರು ಒಳ್ಳೆ ನಿರ್ಧಾರವನ್ನು ನೀವೆಲ್ಲ ತಗೊಂಡಿದ್ದೀರಿ. ಮುಂದೆ ಯಾವ ತರ ಇನ್ನ ದಿನಾಂಕವನ್ನು ಈಗೇನು ಘೋಷಣೆ ಮಾಡೋದು ಬೇಡ, ಇದೆಲ್ಲ ಸಂದರ್ಭ ನೋಡ್ಕೊಂಡು ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಪ್ಪ, ನಾವು ಬರ್ತೀವಿ ಅಂತ ನನ್ನ ಮುಖ್ಯಮಂತ್ರಿಗಳು ಆ ಮಾತನ್ನು ಹೇಳಿದ್ದಾರೆ. ಆ ಒಂದು ದೃಷ್ಟಿ ಇಟ್ಕೊಂಡು ಏನ್ ಮೇ 13ನೇ ತಾರೀಕು ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವರ 75ನೇ ವರ್ಷದ ಅಮೃತ ಮಹೋತ್ಸವ ಮತ್ತೆ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನ ಮುಂದೂಡ್ತಾ ಇದ್ದೀವಿ. ದಿನಾಂಕವನ್ನ ಮುಂದಿನ ದಿನದಲ್ಲಿ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಆ ದಿನಾಂಕವನ್ನ ಘೋಷಣೆಯನ್ನ ಮಾಡ್ತೀವಿ.